ಗುರುತಿಸಲ್ಪಟ್ಟ ರಾಜ. ಭಾರತದಲ್ಲಿ ಯಾರು ಬೆಸ್ಟ್ ವಿದ್ವಾಂಸರಿದ್ದಾರೆ, ವೈದಿಕ ಶ್ರೇಷ್ಠರಿದ್ದಾರೆ ಅಂತ ಹೇಳೋದನ್ನು ನೋಡಿ, ಈಗ ಇಂಜಿನಿಯರಿಂಗ್ ಕಾಲೇಜಿನವರೆಲ್ಲ ಕ್ಯಾಂಪಸ್ ಇಂಟರ್ವ್ಯೂ ಮಾಡೋದಿದ್ರೆ ಯಾರೋ ಕಡಿಮೆ ಮಾರ್ಕ್ಸ್ ಬಂದವರನ್ನು, ಪುವರ್ ಪರ್ಫಾರ್ಮೆನ್ಸ್ ಇದ್ದವರನ್ನು ತಗೊಳ್ಳೋದಿಲ್ಲ. ಹಾಗೆ ಈ ಮಯೂರವರ್ಮ ಅಹಿಚ್ಛತ್ರಕ್ಕೋಗಿ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಅಲ್ಲಿಂದ 32 ಸ್ಮಾರ್ತ ಬ್ರಾಹ್ಮಣ ಫ್ಯಾಮಿಲಿಗಳನ್ನು ಕರ್ಕೊಂಡು ಬರ್ತಾನೆ. ಅಂದರೆ ಅಲ್ಲಿಂದ ಶ್ರೇಷ್ಠರನ್ನು ಸೆಲೆಕ್ಟ್ ಮಾಡಿ ತಂದಿರುವಂಥದ್ದು, ಅತ್ಯಂತ ಶ್ರೇಷ್ಠರನ್ನು ಸೆಲೆಕ್ಟ್ ಮಾಡಿ ತಂದದ್ದು ಯಾರು ಅಂತ ಹೇಳಿದರೆ ಕದಂಬ ವಂಶದ ಅತ್ಯಂತ ಶ್ರೇಷ್ಠ ರಾಜ ಕರ್ಕೊಂಡು ಬಂದದ್ದು. ಬಂದು ಕೊಟ್ಟ ಗುರಿ ಏನು? ರಾಜನ ಯಾವುದೋ ವೈಯಕ್ತಿಕ ಕಾರಣಕ್ಕೆ ಅಥವಾ ಯಾವುದೋ ನೆಂಟರಿಷ್ಟರ ತೊಂದರೆಗೆ ಅಥವಾ ತಮ್ಮ ಸೈನಿಕರಿಗೆ ಶತ್ರು ಭಯ ಇದೆ, ಇದ್ಯಾವುದೋ ಕಾರಣಕ್ಕಾಗಿ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೆ ಹೇಳಿದ್ದಲ್ಲ. ಲೋಕ ಕಲ್ಯಾಣಕ್ಕಾಗಿ ಯಜ್ಞಯಾಗಾದಿಗಳನ್ನು ಮಾಡಿ ಅಂತ ಹೇಳಿದ್ದು. ರಾಜನೂ ಶ್ರೇಷ್ಠ, ಬಂದ ಋತ್ವಿಜರೂ ಶ್ರೇಷ್ಠರು, ಗುರಿ ಕೂಡ ಅತ್ಯಂತ ಶ್ರೇಷ್ಠವಾದ್ದು. ಇದರಿಂದ ಹವ್ಯಕವ್ಯ ಮಾಡ್ತಾ ಮಾಡ್ತಾ ಅವರಿಗೆ ಹವ್ಯಕರು ಅಂತ ಹೆಸರು ಬಂತು ಅಂತ ಕದಂಬ ವಂಶದ ಶಿಲಾಶಾಸನ ಹೇಳ್ತಾ ಇದೆ. ಹವ್ಯಕರು ಉಗಮ ಆದ್ದೇ ಲೋಕ ಕಲ್ಯಾಣಕ್ಕಾಗಿ, ಅತ್ಯಂತ ಶ್ರೇಷ್ಠ ಗುರಿಯೊಂದಿಗೆ ಹುಟ್ಟಿದ ಸಮಾಜ ಇದು. ಬುದ್ಧಿವಂತ ಸಮಾಜ, ಸಂಪೂರ್ಣ ಸಾಕ್ಷರ ಸಮಾಜವಾಗಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಬೆಳಗಿದ್ಯಾವುದು ಅಂತ ಹೇಳಿದ್ರೆ ಹವ್ಯಕ ಸಮುದಾಯ. ಕೇವಲ ಹವ್ಯಕರು ಸಾಕ್ಷರರು ಮಾತ್ರ ಅಲ್ಲ, ವಿದ್ಯಾವಂತರು ಕೂಡ. ನಿನ್ನೆಯ ಸನ್ಮಾನ ಕಾರ್ಯಕ್ರಮದಲ್ಲಿ ವಿದ್ಯಾರತ್ನ ತಮಗೆಲ್ಲ ಗೊತ್ತಿದೆ. ಕಳೆದ 6 ವರ್ಷಗಳಲ್ಲಿ, ಕೇವಲ 6 ವರ್ಷಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಯೂನಿವರ್ಸಿಟಿ ಲೆವೆಲ್ನಲ್ಲಿ ಫಸ್ಟ್ ರ್ಯಾಂಕ್ ಬಂದವರು ನಾವು 81 ಪ್ರಶಸ್ತಿ ಕೊಡೋದು ಅಂತ ಅನೌನ್ಸ್ ಮಾಡಿತ್ತು. ಅದಕ್ಕೆ 117 ಜನರ ನಾಮಿನೇಷನ್ಸ್ ಬಂತು ಫಸ್ಟ್ ರ್ಯಾಂಕ್ ಬಂದವರದ್ದು. ಅಂದರೆ ಬುದ್ಧಿವಂತರು ಅಂತ ಹೇಳಲಿಕ್ಕೆ ಬೇರೆ ಯಾವುದೇ ಸಾಕ್ಷಿ ಬೇಡ. ಫಸ್ಟ್ ರ್ಯಾಂಕ್ ಪಡೆದವರು 6 ವರ್ಷದಲ್ಲಿ ಹವ್ಯಕರು ಇಷ್ಟು ಪುಟ್ಟ ಸಮುದಾಯ, ಒಂದು 0.4% ಇರುವಂಥ ಸಮುದಾಯ, ಒಂದು ರ್ಯಾಂಕ್ ಕೂಡ ಬರಬಾರ್ದು ಆ ಲೆಕ್ಕದಲ್ಲಿ. ಅಷ್ಟು ಚಿಕ್ಕ ಸಮುದಾಯಕ್ಕೆ ಅಷ್ಟೊಂದು ರ್ಯಾಂಕ್ಗಳು ಹೇಗೆ ಬರ್ತದೆ ಅಂತೇಳಿ ಅದು ಬುದ್ಧಿವಂತ ಸಮುದಾಯ, ಪ್ರತಿಭಾವಂತ ಸಮುದಾಯ. ಹವ್ಯಕ ಮಹಾಸಭೆ ಕಳೆದ 28 ವರ್ಷಗಳಿಂದ ಪ್ರತಿ ವರ್ಷ ಪ್ರತಿಬಿಂಬ ಅಂತ ಕಾರ್ಯಕ್ರಮ ಮಾಡ್ತಾ ಇದೆ. ಅದರಲ್ಲಿ ನೂರಾರು ಮಕ್ಕಳು ಪ್ರತಿ ಕಡೆ, ಈಗ ಕಳೆದ 2 ವರ್ಷಗಳಿಂದ 9 ಸ್ಥಳಗಳಲ್ಲಿ ಮಾಡ್ತಾ ಇದೆ. ಶಿರಸಿ, ಸಿದ್ದಾಪುರ, ಪುತ್ತೂರು, ಆಮೇಲೆ ಬೇರೆ ಬೇರೆ ಯಲ್ಲಾಪುರ, ಹವ್ಯಕರೆಲ್ಲೆಲ್ಲ ಇದ್ದಾರೆ ಅಲ್ಲೆಲ್ಲ ಪ್ರತಿಬಿಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಎಲ್ಲ ಕಡೆ 500 ಜನ, 600 ಜನ, ಹೀಗೆಲ್ಲ ಪುಟಾಣಿಗಳು ಸ್ಪರ್ಧಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ಅತ್ಯಂತ ಪ್ರತಿಭಾವಂತ ಸಮಾಜ.
ಆರಂಭದಲ್ಲಿ ಈ ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ವೇದಾಧ್ಯಯನ ಮಾಡ್ತಾ ಇದ್ದ ಈ ಸಂಕುಲ ಈಗ ಹಾಗಾದರೆ ಎಲ್ಲವನ್ನ ಬಿಟ್ಟಿದ ಅಂತ ಒಂದು ಸಂಶಯ ಬರ್ತದೆ. ಈ ಸಮ್ಮೇಳನದ ಸಂದರ್ಭಕ್ಕೆ ಬರುವಾಗ ಇಷ್ಟೆಲ್ಲ ಸಮಯ ಕಳೆದು ಹೋಗಿದೆ, ಹವ್ಯಕರು ಎಲ್ಲವನ್ನ ಬಿಟ್ಟಿದ್ದಾರೆ, ಹವ್ಯಕತನವನ್ನು ಬಿಟ್ಟಿದ್ದಾರಾ ಅಂತ ಹೇಳುವ ಒಂದು ಸಂಶಯ. ಹಾಗಾಗಲಿಲ್ಲ. ವೇದ ಜ್ಞಾನವನ್ನು ಬಳಸ್ಕೊಂಡು ಇಂದಿಗೂ ಕೂಡ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಪುರೋಹಿತರಿರುವಂತಹ ಬ್ರಾಹ್ಮಣ ಸಮುದಾಯ ಯಾವುದು ಅಂತ ಹೇಳಿದ್ರೆ ಹವ್ಯಕ ಸಮುದಾಯ. 15,000ಕ್ಕೂ ಹೆಚ್ಚು ಪುರೋಹಿತರನ್ನು ಹವ್ಯಕ ಸಮುದಾಯದಲ್ಲಿದ್ದಾರೆ. ಹಿಂದೆಲ್ಲ ಗುರುಕುಲ ಇತ್ತು. ಹಾಗಾಗಿ ತಮ್ಮ ವೇದಾಧ್ಯಯನವನ್ನು ಮುಂದಿನ ಪೀಳಿಗೆಗೆ ದಾಟಿಸಲಿಕ್ಕೆ ಗುರುಕುಲದ ಮೂಲಕ ಶಿಷ್ಯರಿಗೆ ಅದನ್ನು ದಾಟಿಸ್ತಾ ಇದ್ರು ಆ ಜ್ಞಾನವನ್ನು. ಇಂದು ಗುರುಕುಲ ಇಲ್ಲ, ಶಿಕ್ಷಣ ಪದ್ಧತಿ ಇದೆ, ಬೇರೆ ಇದೆ. ಆ ವೇದ, ಆ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ತಲುಪಿಸಲಿಕ್ಕೆ ಶಿಕ್ಷಕರಾಗಬೇಕು. ಇವತ್ತು ಕೂಡ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಶಿಕ್ಷಕರನ್ನು ಹೊಂದಿರುವಂತಹ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಹವ್ಯಕ ಸಮುದಾಯ. 15,000ಕ್ಕೂ ಹೆಚ್ಚು ಶಿಕ್ಷಕರು ಹವ್ಯಕ ಸಮುದಾಯದಲ್ಲಿದ್ದಾರೆ. ಇದೆಲ್ಲ ಜ್ಞಾನಕ್ಕೆ ಸಂಬಂಧಪಟ್ಟಾಗ ಆಯಿತು. ಕರ್ನಾಟಕದಲ್ಲಿ ಯಜುರ್ವೇದದಲ್ಲಿ ಸುಮಾರು 15-16 ಘನಪಾಠಿಗಳಿದ್ದಾರೆ. ಆದರೆ ಸುಮಾರು 10 ಘನಪಾಠಿಗಳು, ಅಂದರೆ ಅತ್ಯಂತ ಹೆಚ್ಚು ಘನಪಾಠಿಗಳು ಕರ್ನಾಟಕದಲ್ಲಿರುವುದು ಯಾರಲ್ಲಿ ಅಂತ ಹೇಳಿದ್ರೆ ಹವ್ಯಕರಲ್ಲಿ ಅಂತ ಹೇಳೋದು ಮತ್ತೆ ಹೆಮ್ಮೆಯ ವಿಷಯ. ಇವತ್ತಿಗೂ ಕೂಡ ಮಾಧ್ಯಮ ಕ್ಷೇತ್ರ, ನಮ್ಮ ಕರ್ನಾಟಕದ ಎಲ್ಲ ಪ್ರಮುಖ ಮಾಧ್ಯಮ ಪತ್ರಿಕೆಗಳಲ್ಲಿ ಪ್ರಧಾನ ಸಂಪಾದಕರಾಗಿ ಅನೇಕ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇರೋದ್ರಲ್ಲಿ ಹಿರಿಯ ಪಾಲು, ಹೆಮ್ಮೆಯ ಪಾಲು ನಮ್ಮ ಹವ್ಯಕರಿಗೆ ಇದೆ ಅಂತ ಹೇಳೋದು ಅತ್ಯಂತ ಶ್ರೇಷ್ಠತೆಯನ್ನು ತೋರಿಸ್ತದೆ. IT ಕ್ಷೇತ್ರದಲ್ಲಿ ಹವ್ಯಕ ಬ್ರಾಹ್ಮಣರು ತುಂಬ ಸಂಖ್ಯೆಯಲ್ಲಿದ್ದಾರೆ, ತುಂಬು ಸಂಖ್ಯೆಯಲ್ಲಿದ್ದಾರೆ. ಯಾಕೆ ಅಂತ ಹೇಳಿದರೆ ಇವತ್ತು ಜಗತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಡೆಗೆ ವಾಲ್ತಾ ಇದೆ, AI ಕಡೆಗೆ. ಅದಷ್ಟಿದ್ರೂ ಕೂಡ ಹವ್ಯಕರು ಯಾಕೆ ಅಲ್ಲಿದ್ದಾರೆ ಅಂತ ಹೇಳಿದರೆ, ಹವ್ಯಕರದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಹವ್ಯಕರದ್ದು ನ್ಯಾಚುರಲ್ ಇಂಟೆಲಿಜೆನ್ಸ್ ಅಂತ NI ಇದೆ ಹವ್ಯಕರ ಹತ್ರ. ಆ ನ್ಯಾಚುರಲ್ ಇಂಟೆಲಿಜೆನ್ಸಿಂದಾಗಿ ಆ ಎಲ್ಲ ಕ್ಷೇತ್ರಗಳಲ್ಲಿ ಹವ್ಯಕರದ್ದು ದೊಡ್ಡ ಪಾಲಿದೆ. ಹವ್ಯಕರದ್ದೇ ಕೃಷಿ ಇದೆ, ಅಡಕೆ ಕೃಷಿ ಅಂದರೆ ಹವ್ಯಕರ ಕೃಷಿ ಅದು. ಹವ್ಯಕರದ್ದೇ ಭಾಷೆ ಇದೆ, ಆ ಭಾಷೆಯಲ್ಲಿ ಮತ್ತೆ 7 ವಿಧಗಳಿದೆ, ಅದು ಸಮೃದ್ಧ ಭಾಷೆ, ಅದರಲ್ಲಿ ಅನೇಕ ಗ್ರಂಥಗಳು, ಕೃತಿಗಳೆಲ್ಲ ಇದೆ.
ಹವ್ಯಕರದ್ದೇ ಕಲೆ ಇದೆ, ಯಕ್ಷಗಾನ ಹವ್ಯಕರದ್ದೇ ಕಲೆ, ತಾಳಮದ್ದಳೆ ಹವ್ಯಕರದ್ದೇ ಕಲೆ, ಇನ್ನೂ ಬೇರೆ ಬೇರೆ ಕಲೆಗಳಲ್ಲಿ ಹವ್ಯಕರು ತೊಡಗಿಸಿಕೊಂಡಿದ್ದಾರೆ. ಹವ್ಯಕರದ್ದೇ ಆಹಾರ ಇದೆ, ಹವ್ಯಕರ ಆಹಾರ ಅತ್ಯಂತ ಶ್ರೇಷ್ಠ ಆಹಾರ ಪದ್ಧತಿ. ಹವ್ಯಕರದ್ದೇ ಸಂಸ್ಕಾರ ಇದೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಬಂದು ಯಾರೋ ಒಬ್ಬರಿಗೆ ಇವತ್ತು ಸಮ್ಮೇಳನ ಕಳೆದು ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು, ನೀವು ಹವ್ಯಕರ ಅಂತ ಯಾರೋ ಬಂದು ಕೇಳ್ತಾರೆ. ಹವ್ಯಕರು ನೋಡಿದರೆ ಅವರ ಸಂಸ್ಕಾರ ಏನು ಅಂತ ಹೇಳೋದು ಗೊತ್ತಾಗ್ತದೆ. ಆದ್ರಿಂದಾಗಿ ಅಷ್ಟೊಂದು ಸಂಸ್ಕಾರವಂತ ಸಮಾಜ ಹವ್ಯಕರದ್ದು. ಅನೇಕ ವಿಶಿಷ್ಟತೆಗಳನ್ನು ಹೊಂದಿರುವುದರಿಂದಾಗಿ ಹವ್ಯಕ ಸಮಾಜ ಆದರ್ಶ ಸಮಾಜ. ಈ ಎಲ್ಲ ಕಾರಣಗಳಿಂದ ಹವ್ಯಕ ಗುರು ಸಮಾಜ ಅಂತ ಹೇಳೋದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಹವ್ಯಕ ಅಂತ ಹೇಳೋದು ಕೇವಲ ಜಾತಿ ಅಲ್ಲ, ಅದೊಂದು ಸಂಸ್ಕೃತಿ ಅದು. ಅದರಿಂದಾಗಿ ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಕೇವಲ ಹವ್ಯಕರ ಊಟ ಉಪಚಾರ ಅಷ್ಟೇ ಇದ್ದದ್ದಲ್ಲ, ಎಲ್ಲವೂ ಇತ್ತಿಲ್ಲಿ. ಸಂಸ್ಕೃತಿ ಅನಾವರಣ ಆಗಿದೆ. ಕೇವಲ ಅನಾವರಣ ಆದ್ದಲ್ಲ, ಇದು ಹವ್ಯಕರ ಹಬ್ಬ. ಇದು ಕೇವಲ ವಿಶ್ವ ಸಮ್ಮೇಳನ ಅಲ್ಲ, ಇದು ಹವ್ಯಕರ ಹಬ್ಬ ಆಗಿ ನಡೆಯಿತು, ಹವ್ಯಕರ ಕುಂಭಮೇಳದಾಗಿ ನಡೆಯಿತು ಇದು. ಇದು ಕೇವಲ ಹವ್ಯಕ ಸಮ್ಮೇಳನ ಅಲ್ಲ, ಇದು ಹವ್ಯಕರ ಕ್ರಾಂತಿ ಅಂತ ಹೇಳೋದನ್ನು ನಾವೆಲ್ಲರೂ ಖುಷಿಯಿಂದ ಹೇಳ್ಬೋದು. ಯಾಕೆ ಕ್ರಾಂತಿ ಅಂತ ಹೇಳಿದರೆ, ಪ್ರಪ್ರಥಮ ಬಾರಿಗೆ ಹಿಂದೂಗಳ ಎಲ್ಲ ಜಾತಿಯ ಸುಮಾರು 25ಕ್ಕೂ ಹೆಚ್ಚು ಜಾತಿಯ ಮುಖಂಡರುಗಳಿಗೆ ಗೌರವ ಸನ್ಮಾನ, ಸೌಹಾರ್ದ ಸನ್ಮಾನವನ್ನು ಮಾಡೋದ್ರ ಮೂಲಕ ಜಗತ್ತಿಗೆ, ದೇಶಕ್ಕೆ ಒಂದು ಸೌಹಾರ್ದತೆಯ ಸಂದೇಶವನ್ನು ಈ ವಿಶ್ವ ಹವ್ಯಕ ಸಮ್ಮೇಳನ ಕೊಟ್ಟಿದೆ. ಅದು ಸಮ್ಮೇಳನಗಳ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಆಗಿರುವಂಥದ್ದು. ಬ್ರಾಹ್ಮಣರ 25ಕ್ಕೂ ಹೆಚ್ಚು ಪಂಗಡಗಳವರಿಗೆ, ಸುಮಾರು ಉಪಜಾತಿಗಳಿದೆ ಬ್ರಾಹ್ಮಣರಲ್ಲಿ, ಅವರೆಲ್ಲರಿಗೂ ಕೂಡ ಇಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆದಿದೆ. ಅದು ಕೂಡ ಇತಿಹಾಸವನ್ನು ಯಾವ ದಿಕ್ಕಿಗೆ ಹವ್ಯಕ ಮಹಾಸಭೆ ಕೊಂಡೋಗ್ತಾ ಇದೆ ಅಂತ ಹೇಳೋದಕ್ಕೆ ಸ್ಪಷ್ಟ ಸಾಕ್ಷಿ. ಇಲ್ಲಿ ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎರಡು ಸಂದೇಶಗಳು ಮುಖ್ಯವಾಗಿ ಎಲ್ರಿಗೂ ಕೂಡ ಕೊಡಲ್ಪಟ್ಟಿದೆ. ನಮ್ಮ ಸಮಾಜದ ಯತಿವರೇಣ್ಯರೆಲ್ಲ ಎರಡು ವಿಚಾರಗಳನ್ನು, ಒಂದು ವಿಚಾರವನ್ನು ಹೇಳಿದರು, ಎಲ್ಲರೂ ಅದನ್ನು ಪ್ರಸ್ತಾಪ ಮಾಡಿದರು. ಹವ್ಯಕರ ಸಂತತಿ ಬೆಳೀಲಿ ಅಂತ, ಅದು ಹವ್ಯಕರಿಗೆ ಕೊಟ್ಟ ಸಂದೇಶ. ಹವ್ಯಕರ ಸಂತತಿ ಬೆಳೀಲಿ ಅಂತ ಹೇಳಿದ್ದು ಹವ್ಯಕರಿಗೆ ಕೊಟ್ಟಿರುವ ಸಂದೇಶ. ಈ ವಿಶ್ವ ಹವ್ಯಕ ಸಮ್ಮೇಳನ ಇನ್ನೊಂದು ಸಂದೇಶವನ್ನು ಜಗತ್ತಿಗೆ ಕೊಟ್ಟಿದೆ. ಅದೇನು ಅಂತ ಹೇಳಿದರೆ, ಇಷ್ಟೆಲ್ಲ ಸಂಸ್ಕೃತಿಯಿಂದ ಕೂಡಿರುವ, ಇಷ್ಟೆಲ್ಲ ಸಂಸ್ಕಾರಗಳಿಂದ ಕೂಡಿರುವಂತಹ ಇಷ್ಟೆಲ್ಲ ಪರಂಪರೆಯ ಶ್ರೇಷ್ಠತೆಯನ್ನು ಹೊಂದಿರುವ ಹವ್ಯಕರ ಹಾಗೆ ಇರುವ ಸಂತತಿ ಎಲ್ಲ ಕಡೆ ಬೆಳೀಲಿ ಅಂತ, ದೇಶದ ಎಲ್ಲ ಕಡೆ ಹವ್ಯಕರ ಹಾಗೆ ಇರುವ ಸಂತತಿ ಬೆಳೀಲಿ ಅಂತ ಉಳಿದೆಲ್ಲ ಸಮಾಜಗಳಿಗೆ ಹವ್ಯಕ ವಿಶ್ವ ಸಮ್ಮೇಳನ ಒಂದು ಸಂದೇಶವನ್ನು ಕೊಡ್ತಾ ಇದೆ. ಹವ್ಯಕರ ಸಂತತಿ ಬೆಳೀಲಿ, ಹವ್ಯಕರ ಹಾಗೆ ಇರುವ ಸಂತತಿ ಕೂಡ ತುಂಬ ಬೆಳೀಲಿ ಅಂತ. ಇಲ್ಲಿ ನಮ್ಮ ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ಇಲ್ಲದಿದ್ದರೂ ಕೂಡ ಸುಮಾರೊಂದು 20ರಷ್ಟು ಕಂಪನಿಗಳು ಬಂದು ಉದ್ಯೋಗ ಮೇಳ ನಡೆಯಿತು. ಹವ್ಯಕ ಮಹಾಸಭೆ ಮುಂದಿನ ದಿನಗಳಲ್ಲಿ ಆ ಉದ್ಯೋಗದ ವಿಷಯದಲ್ಲಿ ತುಂಬ ಮುಂದುವರಿಲಿಕ್ಕಿದೆ. ಪ್ರಭಾವ ಕನೆಕ್ಟ್ ಅಂತ ಹೇಳುವಂಥ ಒಂದು ಪ್ರೋಗ್ರಾಮನ್ನು ಮಾಡಿ ಬೇರೆ ಬೇರೆ ಎಕ್ಸ್ಪರ್ಟ್ಗಳ ಜೊತೆಗೆ, ಇಂಡಸ್ಟ್ರಿ ಇರೋರ ಜೊತೆಗೆ, ಹವ್ಯಕ ಮಹಾಸಭೆ ಜನರ ಜೊತೆಗೆ ಕಂಪನಿಗಳು ಮತ್ತು ಜನರನ್ನು ಒಗ್ಗೂಡಿಸಿ ಅದರಿಂದ ಮುಂದೆ ಅನೇಕ ಉದ್ದಿಮೆಗಳು ಆರಂಭ ಆಗಲಿಕ್ಕೆ ನಾಂದಿಯನ್ನು ಹಾಡಬೇಕು ಅಂತ ಹೇಳೋದು ಹವ್ಯಕ ಮಹಾಸಭೆ ಆಶಯ. ಹಾಗೆ ಅದರ ಜೊತೆಗೆ ಹವ್ಯ ಪ್ರೋ ಅಂತ ಬೇರೆ ಬೇರೆ ಪ್ರೊಫೆಷನಲ್ಗಳಿದ್ದಾರೆ, ಬೇರೆ ಬೇರೆ ಅವರನ್ನು ಎಲ್ಲ ಒಗ್ಗೂಡಿಸಿ ಅದರಿಂದ ಬೇರೆ ಬೇರೆ ರೀತಿಯ ಕ್ರಾಂತಿಕಾರಿ ಬದಲಾವಣೆ ಸಮಾಜದಲ್ಲಿ ತರಲಿಕ್ಕೆ ಕೂಡ ಹವ್ಯಕ ಮಹಾಸಭೆ ಈ ಎರಡು ಕಾರ್ಯಕ್ರಮಗಳ ಮೂಲಕ ಮುಂದೆ ಬರ್ತಾ ಇದೆ. ಇಲ್ಲಿ ನಡೆದ ಗೋಷ್ಠಿಗಳಲ್ಲಿ ಕೂಡ ಅನೇಕ ವಿಶೇಷತೆ ಇತ್ತು. ವಿವಾಹ ಸಮಸ್ಯೆ ಇದೆ ಹವ್ಯಕರಲ್ಲಿ, ಆಮೇಲೆ ಆರ್ಥಿಕ ಸಮಸ್ಯೆ ಇದೆ, ಮದುವೆ ಆಗುವುದಿಲ್ಲ, ಇಂಥ ಸಮಸ್ಯೆಗಳೆಲ್ಲ ಇದೆ ಅಂತ. ಅದಕ್ಕೆ ಪರಿಹಾರ ರೂಪದಲ್ಲಿ ಗೋಷ್ಠಿಯಲ್ಲಿ ಚರ್ಚೆಗಳು ನಡೆದದ್ದಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗಗಳನ್ನು, ಉದ್ದಿಮೆಗಳನ್ನು ಹೇಗೆ ಆರಂಭ ಮಾಡ್ಬೋದು, ಉದ್ಯೋಗವನ್ನು ಹೇಗೆ ಸೃಷ್ಟಿಸ್ಬೋದು, ತನ್ಮೂಲಕ ಪ್ರತಿಭೆಗಳಲ್ಲಿ ಅಲ್ಲೇ ಕೆಲಸವನ್ನು ಹೇಗೆ ಸೃಷ್ಟಿಸ್ಕೊಳ್ಬೋದು ಅಂತ ಹೇಳೋದನ್ನು ಗೋಷ್ಠಿಗಳ ಮೂಲಕ ಈ ಬಾರಿ ಹವ್ಯಕ ಜನತೆಗೆ, ಹವ್ಯಕ ಯುವಕ ಯುವತಿಯರಿಗೆ ಅಲ್ಲೇ ಉದ್ಯೋಗವನ್ನು ಆರಂಭ ಮಾಡಿ ಯಾವ ರೀತಿಯಲ್ಲಿ ಇದನ್ನೆಲ್ಲ ಪರಿಹಾರ ಮಾಡ್ಬೋದು, ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ಹೇಳೋದನ್ನು ಈ ಸಮ್ಮೇಳನ ಗೋಷ್ಠಿಯ ಮುಖಾಂತರ ಕಲ್ಪಿಸಿಕೊಟ್ಟಿದೆ. ಈ ಸಮ್ಮೇಳನದಲ್ಲಿ ಒಂದು ತುಂಬ ವಿಶೇಷ ಮಹಾದಾನ ನಡೆಯಿತು. ಸುಮಾರು 12.5 ಕೋಟಿಯಷ್ಟು ಮೌಲ್ಯದ ಆಸ್ತಿ ಹವ್ಯಕ ಸಮಾಜಕ್ಕೆ ವಿದ್ವಾನ್ KL Srinivasan ಅವರು ಮಹಾದಾನವಾಗಿ ಕೊಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಕಮರ್ಷಿಯಲ್ ಸ್ಟ್ರೀಟ್ನ ಬಳಿ ಇರೋ ಕಾಮರಾಜ ರೋಡ್ನಲ್ಲಿರುವ ಆ ಆಸ್ತಿಯನ್ನು ಹವ್ಯಕ ಮಹಾಸಭೆಗೆ ದಾನವಾಗಿ ಕೊಡ್ತಾ ಇದ್ದಾರೆ. ಇದು ಕೂಡ ಅತ್ಯಂತ ಶ್ರೇಷ್ಠವಾದ ದಾನ. ಯಾಕೆಂತ ಹೇಳಿದರೆ ಅವರು ಮೂಲಕನಾಡು ಬ್ರಾಹ್ಮಣ ಸಮುದಾಯದ ಸ್ಮಾರ್ತ ಕುಟುಂಬದ ಆಂಧ್ರ ಪ್ರದೇಶದವರು ಮೂಲತಃ. ಅವರು ಹವ್ಯಕ ಮಹಾಸಭೆಗೆ ಬೇರೆ ಒಂದು ಜಾತಿಯ ಸಮುದಾಯಕ್ಕೆ ಇಂಥ ಒಂದು ಕೋಟ್ಯಂತರ ರೂಪಾಯಿ ಮೌಲ್ಯದ ಒಂದು ಆಸ್ತಿಯನ್ನು ಕೊಡೋದು ಅಂತ ಹೇಳಿದರೆ ಇದು ಕೂಡ ತುಂಬ ಆದರ್ಶ ದಾನ. ಅದು ಕೂಡ ಈ ವಿಶ್ವ ಹವ್ಯಕ ಸಮ್ಮೇಳನ ನಡೆಯಿತು ಅಂತ ಹೇಳೋದು ತುಂಬ ಖುಷಿಯ ವಿಷಯ.
ಜನರು ಸಾಗರೋಪಾದಿಯಲ್ಲಿ ಬಂದರು, ಸಮ್ಮೇಳನದ ಎಲ್ಲ ಕಾರ್ಯಕ್ರಮಗಳಿಗೆ ಬಂದರು, ಎಲ್ಲ ಬಂದಿದ್ದೀರಿ. ಈ ಹೊತ್ತಿನಲ್ಲಿ ಕೂಡ ಇಷ್ಟೊಂದು ಜನರಿದ್ದೀರಿ. ಇನ್ನೀಗ ಗುರುಗಳ ಆಶೀರ್ವಚನ ಆದಮೇಲೆ ಸುಮಾರು 3 ಗಂಟೆಗಳ ಕಾಲದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಸಮಯದ ಚೀಟಿ ಅಲ್ಲ, ಆದರೆ ಇವತ್ತು ಬೇಗ ನಿಲ್ಲಿಸ್ತೇನೆ. 2 ಗಂಟೆ ಮಾತಾಡಬೇಕು ಅಂತ ಇದ್ದೆ, ಇನ್ನೊಂದು 2 ನಿಮಿಷದಲ್ಲಿ ಮುಗಿಸ್ತೇನೆ. 1081 ಜನ ಪ್ರಧಾನ ಸಮಿತಿಯಲ್ಲಿ 1000 ಜನ ಸಂಚಾಲಕರು, ತುಂಬ ಒಂದು ಬೃಹತ್ ಪಡೆ ಈ ಎಲ್ಲ ಸಮ್ಮೇಳನದ ಯಶಸ್ಸಿಗೆ ಕೆಲಸವನ್ನು ಮಾಡಿದೆ. ಹಗಲು ರಾತ್ರಿ ಕೆಲಸ ಮಾಡಿದೆ. ಇಲ್ಲಾಂತಾದರೆ ಇದರ ಯಶಸ್ಸು ಸಾಧ್ಯವೇ ಇರಲಿಲ್ಲ. ಅಷ್ಟೊಂದು ಕೆಲಸ ನಾವು ಯಾರಿಗೋ ದುಡ್ಡು ಕೊಟ್ಟು ಮಾಡಿಸಿದ್ರು ಕೂಡ ಆ ರೀತಿ ಕೆಲಸ ಆಗಲಿಕ್ಕೆ ಸಾಧ್ಯ ಇಲ್ಲ. ಊಟೋಪಚಾರ, ಇಲ್ಲಿ ನಡೆದ ಎಲ್ಲ ವ್ಯವಸ್ಥೆಗಳು, ಇದರ ಮಧ್ಯದಲ್ಲಿ ಎಷ್ಟೋ ಜನರು ಕೇಳ್ತಾ ಇದ್ರು, ಇದು ಎಲ್ಲೂ ಹಣವೇ ಕೇಳಲಿಲ್ಲ, ಹೇಗೆ ನಡೀತಾ ಇದೆ ಅಂತ ಕಾರ್ಯಕ್ರಮ ಅಂತ. ಈ ಬಾರಿ ಸುಮಾರು 125 ಜನ ದಾನಿಗಳು 4 ಕೋಟಿಯಷ್ಟು ಹಣ ದಾನವನ್ನು ಈ Vishwa Havyaka ಸಮ್ಮೇಳನಕ್ಕೆ ಮಾಡಿದ್ದಾರೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾನೆ. ಶ್ರೀ ಗುರುಗಳಿಂದ ಆರಂಭ ಆಗಿ ಪರಮಪೂಜ್ಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಸುವರ್ಣ ಮಂತ್ರಾಕ್ಷದ ಜೊತೆಗೆ 10,00,081 ರೂಪಾಯಿಗಳನ್ನು ಈ ಕಾರ್ಯಕ್ರಮಕ್ಕೆ, ಬಹುಶಃ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಅಷ್ಟು ದೊಡ್ಡ ಹಣ ರೂಪದಲ್ಲಿ ಸುವರ್ಣ ಮಂತ್ರಾಕ್ಷತೆಯನ್ನು ಅನುಗ್ರಹಿಸಿದ್ದಿರಬೇಕು. ಸುವರ್ಣವಲ್ಲಿ ಶ್ರೀ ಗುರುಗಳು ಕೂಡ ಮತ್ತೆ 1 ಲಕ್ಷ ರೂಪಾಯಿ ಜೊತೆಗೆ ಸುವರ್ಣ ಮಂತ್ರಾಕ್ಷತೆ ಇತ್ತು ಅನುಗ್ರಹಿಸಿದರು. ನಂತರ ಎಲ್ಲ ನಾಡಿನ ಅನೇಕರು ಸುಮಾರು ಒಂದು 15 ಜನ ಒಂದು 10 ಲಕ್ಷಕ್ಕೂ ಹೆಚ್ಚಿನ ಆರ್ಥಿಕ ಆಧಾರವನ್ನು ಈ ವಿಶ್ವ ಸಮ್ಮೇಳನಕ್ಕೆ ಕೊಟ್ಟಿದ್ದಾರೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅದಷ್ಟೇ ಸಾಕಾಗುವುದಿಲ್ಲ, ಇದರ ಫಲಶ್ರುತಿಯಾಗಿ ಹವ್ಯಕ ಮಹಾಸಭೆ ಇನ್ನು ಸ್ವಲ್ಪ ದಿವಸ ಕೆಲವರ ಹತ್ರ ಎಲ್ಲ ಹಣ ಕೇಳ್ತೇವೆ. ಯಾಕೆಂತ ಹೇಳಿದರೆ ಇದರ ಫಲಶ್ರುತಿಯಾಗಿ ಒಂದು ಜಾಗವನ್ನು ತಗೊಂಡು ಆ ಸ್ಥಳದಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಆರಂಭ ಮಾಡಬೇಕು ಅಂತ ಹವ್ಯಕ ಮಹಾಸಭೆ ಮುಂದಡಿಯನ್ನು ಇಡ್ತಾ ಇದೆ. ಯಾಕೆಂತ ಹೇಳಿದರೆ ಹವ್ಯಕರಲ್ಲಿ PUC ಮುಗಿಸಿದವರಲ್ಲಿ ಸುಮಾರು ಒಂದು 70% ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡ್ತಾರೆ.
ಅವ್ರು ಎಲ್ಲೆಲ್ಲೋ ಅಧ್ಯಯನ ಮಾಡ್ತಾರೆ, ಎಲ್ಲೆಲ್ಲೋ ಹಣ ಕೊಡ್ತಾರೆ, ಎಲ್ಲೆಲ್ಲೋ ಡೊನೇಷನ್ ಕೊಡ್ತಾರೆ. ಹವ್ಯಕ ಮಹಾಸಭೆಯೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆರಂಭ ಮಾಡಿದರೆ ಡೊನೇಷನ್ನು ಕಡಿಮೆ ತಗೊಳ್ಬೋದು, ಆಮೇಲೆ ಆ ಹಣ ಸಮಾಜಕ್ಕೆ ಉಪಯೋಗ ಕೂಡ ಆಗ್ತದೆ. ಫೀಸ್ ಕೂಡ ಕಷ್ಟ ಆಗುವವರಿಗೆ ಫೀಸ್ ಕೂಡ ಕಡಿಮೆ ಮಾಡಿಕೊಂಡು ರನ್ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕೆಂತ ಹೇಳಿದರೆ ನಮ್ಮಲ್ಲಿ ಇಂಜಿನಿಯರ್ಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಬೆಂಗಳೂರಿನಲ್ಲೇ 10,000ಕ್ಕೂ ಹೆಚ್ಚು ಹವ್ಯಕ ಇಂಜಿನಿಯರ್ಸ್ ಇದ್ದಾರೆ. ಅವರೆಲ್ಲ ಜೊತೆಗೂಡಿದರೆ ಒಂದು ಅತ್ಯದ್ಭುತವಾದಂಥ ಇಂಜಿನಿಯರಿಂಗ್ ಕಾಲೇಜನ್ನು, ಮಾಡೆಲ್ ಇಂಜಿನಿಯರಿಂಗ್ ಕಾಲೇಜನ್ನು ಹವ್ಯಕ ಮಹಾಸಭೆಗೆ ಕೊಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆರಂಭದಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಆಮೇಲೆ ಮೆಡಿಕಲ್ ಕಾಲೇಜ್, ಆಯುರ್ವೇದ ಕಾಲೇಜ್, ಹೀಗೆಲ್ಲ ಎಜುಕೇಷನ್ನ ಫೀಲ್ಡ್ನಲ್ಲಿ ಆ ಹವ್ಯಕ ಮಹಾಸಭೆ ಮುಂದುವರಿಬೇಕು ಅಂತ ಹೇಳುವ ಆಶೆ ಇದೆ. ಅದಕ್ಕೆ ಮೂಲ ಸ್ವರೂಪದಲ್ಲಿ ಒಂದು ಜಾಗವನ್ನು ಖರೀದಿ ಮಾಡಲಿಕ್ಕೆ ಹವ್ಯಕ ಮಹಾಸಭೆ ಬಯಸ್ತಾ ಇದೆ. ಹಾಗಾಗಿ ಆರ್ಥಿಕವಾಗಿ ಮಹಾಸಭೆಗೆ ಸಹಾಯ ಮಾಡಲಿಕ್ಕೆ ಇಚ್ಛಿಸುವವರು ಖಂಡಿತ ಮಾಡಬೇಕು. ಆಗ ಫಲಶ್ರುತಿ ತುಂಬ ಒಳ್ಳೆಯ ಸ್ವರೂಪದಲ್ಲಿರ್ತದೆ. ಅದರಿಂದ ಮುಂದಿನ ದಾರಿ ಸುಗಮ ಆಗ್ತದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಜೊತೆ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳಿದ್ದಾರೆ, ಶ್ರೀ ಶ್ರೀ ವಚನಾನಂದ ಸ್ವಾಮಿಗಳು ಮಹಾಸ್ವಾಮಿಗಳಿದ್ದಾರೆ, ಕೂಡಲಿಯ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿಗಳು, ಹಾಗೆ ಕಾಂಚಿ ಶಂಕರ ವಿಜಯೇಂದ್ರ ಶ್ರೀ ಶ್ರೀ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಹೀಗೆಲ್ಲ ನಮ್ಮ ಈ ದಿವ್ಯ ವೇದಿಕೆಯಲ್ಲಿ ಅನೇಕ ಶ್ರೀಗಳ ದಿವ್ಯ ಸಾನ್ನಿಧ್ಯ ಈ 3 ದಿನಗಳಲ್ಲಿ ಆಗಿದೆ. ನಾವೆಲ್ಲ ಪುಣ್ಯವಂತರು, ನಾವೆಲ್ಲ ಭಾಗ್ಯವಂತರು. ಯಾಕೆಂತೇಳಿದರೆ ಇಂಥ ಎಲ್ಲ ಯತಿವರೇಣ್ಯರು ಬಂದು ನಮ್ಮ ಹವ್ಯಕ ಸಮಾಜದ 3 ಮಠಗಳ ಯತಿವರೇಣ್ಯರು ಬಂದು ಇಲ್ಲಿ ನಮ್ಮನ್ನು ಅನುಗ್ರಹಿಸಿದ್ದಾರೆ. ಹಾಗೆ ಅನೇಕ ಗಣ್ಯರು, ಗಣ್ಯಮಾನ್ಯರು ಅಭ್ಯಾಗತರಾಗಿ ಬಂದಿದ್ದಾರೆ. ಸಮಾಜದ ಎಲ್ಲ ಹಿರಿಯರೆಲ್ಲ, ಮಾಜಿ ಹೆಸರು ಪ್ರತಿಯೊಂದು ಹೇಳ್ತಾ ಹೋದರೆ ತಡವಾಗ್ತಾ ಇದೆ. 4 ಜನ ಮಾಜಿ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಹೀಗೆ ಒಬ್ಬರು ಡೆಪ್ಯೂಟಿ CM, ಮಾಜಿ ಡೆಪ್ಯೂಟಿ CM ಅವರು ಆಗಮಿಸಿದ್ದಾರೆ, ಅನೇಕ ಸಚಿವರುಗಳು ಆಗಮಿಸಿದ್ದಾರೆ, ಕೇಂದ್ರ ಸಚಿವರುಗಳು ಆಗಮಿಸಿದ್ದಾರೆ. ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಸಮಾಜದಲ್ಲಿ ಹೆಸರಾಂತ ಗಣ್ಯರೆಲ್ಲ ಆಗಮಿಸಿದ್ದಾರೆ. ದಿಕ್ಸೂಚಿ ಭಾಷಣವನ್ನು ಕೂಡ ಗಣ್ಯರು ಬಂದು ಮಾಡಿದ್ದಾರೆ. ಯಾಕೆ ಹವ್ಯಕರಲ್ಲದವರು ದಿಕ್ಸೂಚಿ ಭಾಷಣ ಬಂದು ಮಾಡಿದರು ಅಂತ ಹೇಳಿದರೆ, ವಿಶ್ವೇಶ್ವರ ಭಟ್ರಾಗಲೇ ಹೇಳಿದರು, ನಾವು ನಾವೇ ಸನ್ಮಾನ ಮಾಡಿಕೊಂಡ್ರೆ ಅದಕ್ಕೆ ಮೌಲ್ಯ ಎಷ್ಟಿದೆ. ಹವ್ಯಕರನ್ನ ಸನ್ಮಾನ ಮಾಡಿ ಬೇರೆಯವರು ಹವ್ಯಕರ ಬಗ್ಗೆ ಮಾತಾಡಬೇಕು. ಅದಕ್ಕಾಗಿ ದಿಕ್ಸೂಚಿ ಭಾಷಣವನ್ನೆಲ್ಲ ಸಮಾಜದ ಬೇರೆ ಬೇರೆ ಗಣ್ಯರನ್ನು ಕರೆದು ಮಾಡಿಸಿದ್ರು.
ನಾವು ನಾವೇ ಮಾಡಿಕೊಳ್ಳೋದ್ರಲ್ಲಿ ಅಷ್ಟೊಂದು ಅರ್ಥ ಇಲ್ಲ, ಬೇರೆಯವರು ಸಹ ಹವ್ಯಕರ ಬಗ್ಗೆ ಏನು ಅಂತ ಹೇಳಬೇಕು. ಅದಕ್ಕಾಗಿ ಅವರೆಲ್ಲ ಬಂದಿದ್ದರು. ಹಾಗೆ ಎಲ್ಲ ಗೋಷ್ಠಿಗಳಲ್ಲಿ ಅನೇಕ ಗಣ್ಯರು ಬಂದು ಮಾತಾಡಿದರು, ವಿವಿಧ ಕಾರ್ಯಕ್ರಮಗಳಲ್ಲೆಲ್ಲ ನಡೆಯಿತು. ಇದರ ಸಂಪೂರ್ಣ ಯಶಸ್ಸಿನ ಮುಖ್ಯ ಪಾಲು ಯಾರ್ದು ಅಂತೇಳಿ ತಮ್ಮದು. ಅಡುಗೆಗೆ ಸುಮಾರೊಂದು 150 ಜನ ಕೆಲಸ ಮಾಡಿದರು. ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಹೇಗೆ ಮ್ಯಾನೇಜ್ ಮಾಡಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಎಕ್ಸ್ಪೆಕ್ಟ್ ಮಾಡಲಿಕ್ಕೂ ಸಾಧ್ಯ ಇಲ್ಲದ ರೀತಿಯಲ್ಲಿ ಮೊನ್ನೆ ಆರಂಭದ ದಿವಸ ಮಧ್ಯಾಹ್ನವೇ 16,000 ಜನ ಊಟ ಮಾಡಿದರು ಮಧ್ಯಾಹ್ನ. ನಿನ್ನೆ 30,000ಕ್ಕಿಂತ ಹೆಚ್ಚು ಜನ ಮಧ್ಯಾಹ್ನ ಊಟ ಮಾಡಿದರು. ಅದು ಪ್ರವಾಹದ ರೀತಿಯಲ್ಲಿ ಜನ ಬಂದರು. ಹಾಗಾಗಿ ಇವತ್ತೆಷ್ಟು ಜನ ಊಟ ಮಾಡಿದ್ರು ಗೊತ್ತಿಲ್ಲ, ಅಂತೂ ಲಕ್ಷಕ್ಕಿಂತ ಲಕ್ಷಾಧಿಕ ಜನರು ಬಂದು ಈ ಸಮ್ಮೇಳನದ ಸೊಬಗನ್ನು ಸವದಿದ್ದೀರಿ. ಇದನ್ನು ಆಗಮಿಸಿ ಯಶಸ್ವಿಗೊಳಿಸಿದ ತಮಗೆ ಎಲ್ಲರಿಗೂ ಕೂಡ, ಹವ್ಯಕ ಮಹಾಸಭೆಗೆ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತಾಭಾವದಿಂದ ಅರ್ಪಿಸ್ತಾ ಇದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪರಮಪೂಜ್ಯ ಶ್ರೀಗಳ ಆಶೀರ್ವಚನವನ್ನು ಕೇಳುವ ಹೊತ್ತು. ಇವತ್ತು ಭಾನುವಾರ, ಸ್ವಲ್ಪ ಹೊತ್ತು ಎಲ್ಲರೂ ಇದ್ದರು, ಇಯರ್ ಎಂಡ್ ಹೋಗಿ ಎಲ್ಲೆಲ್ಲೋ ಕಾಲ ಕಳಿಬೇಡಿ. ನಮ್ಮ ಇಲ್ಲಿ ಅರಮನೆ ಮೈದಾನದಲ್ಲಿ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದನ್ನು ನೋಡಿಕೊಂಡು ಇನ್ನೊಂದು 3 ಗಂಟೆಗಳ ಕಾಲ ಇದೆ. ನಮ್ಮ ಹವ್ಯಕ ಪ್ರತಿಭೆಗಳು ಎಲ್ಲ ಬೇರೆ ಬೇರೆ ಕಲಾವಿದರು ಆಗಮಿಸಿದ್ದಾರೆ. ನಿನ್ನೆ ಯಕ್ಷಗಾನದಲ್ಲಿ ಕೆರೆಮನೆ ಶಿವಾನಂದ ಹೆಗಡೆಯವರು, ಚಿಟ್ಟಾಣಿಯವರು, ಕೊಂಡದಕುಳಿಯವರು, ಬಳ್ಕೂರು ವ್ಯಾಜಿಯವರು, ಆಮೇಲೆ ಹೀಗೆ ಚಪ್ಪರಮನೆಯವರು, ಹೀಗೆ ಎಲ್ಲ ನಮ್ಮ ಹವ್ಯಕ ಶ್ರೇಷ್ಠ ಕಲಾವಿದರುಗಳು ಎಲ್ಲ ಪ್ರತಿಯೊಂದು ಕಲಾವಿದರಲ್ಲಿ ಕೂಡ ಉದಾಹರಣೆಗೆ ಹೇಳಿದ್ದಷ್ಟೇ, ಎಲ್ಲದರಲ್ಲೂ ಇಂಥ ಶ್ರೇಷ್ಠ ಕಲಾವಿದರನ್ನು ನಾವು ಕಣ್ತುಂಬಿಕೊಳ್ತಾ ಇದ್ದೇವೆ. ಹಾಗೆ ಇನ್ನು ಮುಂದೆ ನಡೆಯುವ ಕಾರ್ಯಕ್ರಮಗಳಲ್ಲಿ ಕೂಡ ಹಾಗೆ ಹವ್ಯಕ ಶ್ರೇಷ್ಠ ಕಲಾವಿದರು ನಿಮ್ಮನ್ನು ನಿಮ್ಮ ಮನಸೂರೆ ಗೇಯಲಿಕ್ಕಿದ್ದಾರೆ. ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಇದ್ದು ಅದನ್ನೆಲ್ಲ ಖುಷಿಯೊಂದಿಗೆ ಮನೆಗೆ ತೆರಳಬೇಕು. ಇದು ವಿನಮ್ರ ವಿನಂತಿ. ಯಾಕೆಂತ ಹೇಳಿದರೆ ನಿದ್ರೆ ಪ್ರತಿ ದಿವಸ ಮಾಡ್ಬೋದು. ಇಷ್ಟು ಸಹಸ್ರ ಕಾರ್ಯಕರ್ತರು ದಿನಗಟ್ಟಲೆ ನಿದ್ರೆ ಮಾಡಲಿಲ್ಲ. ನೀವು ಇವತ್ತೊಂದು ದಿವಸ ರಾತ್ರಿ ಸ್ವಲ್ಪ ಹೊತ್ತು ಇಲ್ಲಿ ಕೂತು ಇನ್ನೊಂದು 3-3.5 ಗಂಟೆ ಕೂತು ಸ್ವಲ್ಪ.